ದೇಶದ ಮೊದಲ A I integrated command control centre ಅನ್ನ ತಿರುಮಲದ ವೈಕುಂಠಂ ಕ್ಯೂ ಕಾಂಪ್ಲೆಕ್ಸ್ ಒಂದರಲ್ಲಿ ಅನಿವಾಸಿ ಭಾರತೀಯರ ದೇಣಿಗೆಯಿಂದ ಸ್ಥಾಪಿಸಲಾಗಿದೆ. ಇದನ್ನ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಉದ್ಘಾಟನೆ ಮಾಡಲಿದ್ದಾರೆ. ಟಿಟಿಡಿ ಅಧ್ಯಕ್ಷ ಬಿಆರ್ ನಾಯ್ಡು ಅವರು, ಮಂಡಳಿಯ ಸದಸ್ಯ ನರೇಶ್, ಹೆಚ್ಚುವರಿ ಇಒ ವೆಂಕಯ್ಯ ಚೌಧರಿ ಹಾಗೂ ಸಿವಿಎಸ್ಒ ಮುರಳೀಕೃಷ್ಣ ಮತ್ತು ವಿಜಿಒ ರಾಮ್ಕುಮಾರ್ ಅವರೊಂದಿಗೆ ಕಮಾಂಡ್ ಕಂಟ್ರೋಲ್ ರೂಮ್ ಅನ್ನ ಪರಿಶೀಲನೆ ಮಾಡಲಾಯಿತು. ಶ್ರೀವಾರಿ ದರ್ಶನಕ್ಕೆ ಪ್ರತಿದಿನ ಬರುವಂತಹ ಸಾವಿರಾರು ಭಕ್ತರ ಸಮಸ್ಯೆಗಳನ್ನ ಪರಿಶೀಲಿಸೋದಕ್ಕೆ ಕೃತಕ ಬುದ್ಧಿಮತ್ತೆ ಬಳಸುವ ಅಧ್ಯಕ್ಷರ ನಿರ್ಧಾರದಂತೆ ಇದನ್ನ ಸ್ಥಾಪನೆ ಮಾಡಲಾಗಿದೆ. ಇದರ ಮೂಲಕ ಭಕ್ತರ ಜನಸಂದಣಿ ನಿಯಂತ್ರಣ, ವಸತಿ ಮತ್ತು ಭದ್ರತೆಯನ್ನು ಹೆಚ್ಚಿಸುವ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. ಎಲ್ಲಾ ವಿಭಾಗಗಳ ಸಿಸಿಟಿವಿ ದೃಶ್ಯಾವಳಿಗಳನ್ನ ದೊಡ್ಡ ಡಿಜಿಟಲ್ ಪರದೆಯಲ್ಲಿ ಪ್ರದರ್ಶನ ಮಾಡಲಾಗುತ್ತೆ. ಇಪ್ಪತ್ತೈದಕ್ಕೂ ಹೆಚ್ಚು ತಾಂತ್ರಿಕ ಸಿಬ್ಬಂದಿ ಇವುಗಳನ್ನ ಮೇಲ್ವಿಚಾರಣೆ ಮಾಡ್ತಾರೆ. ಅಸ್ತಿತ್ವದಲ್ಲಿರುವಂತಹ ಕ್ಯಾಮೆರಾಗಳ ಜೊತೆಗೆ ಅಳವಡಿಸಲಾದ ವಿಶೇಷ ಕ್ಯಾಮೆರಾಗಳೊಂದಿಗೆ ಅಲಿಪಿರಿಯಿಂದ ಭಕ್ತರ ಗುಂಪನ್ನ ಎಐ ಅಂದಾಜು ಮಾಡುತ್ತೆ. ಸರದಿಯಲ್ಲಿ ಎಷ್ಟು ಭಕ್ತರಿದ್ದಾರೆ, ಅವರು ಎಷ್ಟು ಸಮಯದಿಂದ ಕಾಯ್ತಿದ್ದಾರೆ ಎಂಬುದನ್ನು ಈ ಎಐ ಮೂಲಕ ತಿಳಿದುಕೊಳ್ಬಹುದು. ಜೊತೆಗೆ ಮುಖ ತೋರಿಸುವಿಕೆ, ಗುರುತಿಸುವಿಕೆ ತಂತ್ರಜ್ಞಾನದ ಮೂಲಕ ಭಕ್ತರನ್ನ ಗುರುತಿಸಲಾಗುತ್ತೆ. ಇದು ಕಳ್ಳತನ ಮತ್ತು ಇತರೆ ಅನಪೇಕ್ಷಿತ ಘಟನೆಗಳನ್ನ ಪತ್ತೆ ಹಚ್ಚುತ್ತೆ. ಕಾಣೆಯಾದವರು ಎಲ್ಲಿದ್ದಾರೆ ಅಂತ ಕೂಡ ಹೇಳುತ್ತೆ. ಇದು ಭಕ್ತರ ಮುಖದ ಚಲನೆಗಳ ಆಧಾರದ ಮೇಲೆ ಅವರ ತೊಂದರೆಗಳನ್ನ ಅರ್ಥ ಮಾಡಿಕೊಳ್ಳುತ್ತೆ. ತ್ರೀ ಡಿ ನಕ್ಷೆಗಳು ಮತ್ತು ಚಿತ್ರಗಳೊಂದಿಗೆ ನೈಜ ಪರಿಸ್ಥಿತಿಯನ್ನ ತೋರಿಸುತ್ತೆ. ಸೈಬರ್ ದಾಳಿಗಳು, ಸಾಮಾಜಿಕ ಮಾಧ್ಯಮದಲ್ಲಿ ಅನುಚಿತ ಪೋಸ್ಟ್ಗಳನ್ನ ತಡೆಯುತ್ತೆ. ಆನ್ಲೈನ್ನಲ್ಲಿ ಸುಳ್ಳು ಮಾಹಿತಿ ಪತ್ತೆ ಹಚ್ಚುತ್ತೆ. ತುರ್ತು ಸಂದರ್ಭಗಳಲ್ಲಿ ಭಕ್ತರನ್ನ ಹೊರಗೆ ಕರೆದೊಯ್ಯೋದಕ್ಕೆ ಹತ್ತಿರದ ಮಾರ್ಗಗಳನ್ನು ಕೂಡ ಎಐ ಕೇಂದ್ರ ತೋರಿಸುತ್ತೆ.
అది కూడా ఉందా మన దగ్గర? అప్లోడ్ చేశారు updates E O S two E O S one
ఎప్పటికి కంప్లీట్ రేపు ఈవినింగ్ రేపు ఈవినింగ్ వద్దాం సార్ మళ్ళీ.
ఈరోజు
మొత్తం అయిపోయినా చూద్దాం.
వచ్చేద్దాం రేపు మార్నింగ్ వచ్చేద్దాం సార్. రేపు
మార్నింగ్
రేపు మార్నింగ్ నేను
మార్నింగ్ రెడీ అయిపోతుంది.
రేపు ఈ టైంకి వస్తాం.
రేపు మార్నింగ్ మీకు
మార్నింగ్ వస్తాం.
ఫుల్ ప్లేటెడ్ చూడవచ్చు కదా.
కంప్లీట్ యూస్ ఫుల్ ఫుల్ యూస్ చేస్తాను Real time real time.
అప్పుడు కల్లా ఇది వచ్చి మామూలు స్క్రీన్లోనే వచ్చేస్తుంది, Real టైంలో వచ్చేస్తుంది.
Sir ఇది మొత్తం లెవెన్ డేస్ నాకు లెవెన్ డేస్ టైం ఇచ్చారు sir. మొత్తం from the where what you saw the picture అక్కడి నుంచి లెవెన్ డేస్లో
ದೇಶದ ಮೊದಲ A I integrated command control centre ಅನ್ನ ತಿರುಮಲದ ವೈಕುಂಠಂ ಕ್ಯೂ ಕಾಂಪ್ಲೆಕ್ಸ್ ಒಂದರಲ್ಲಿ ಅನಿವಾಸಿ ಭಾರತೀಯರ ದೇಣಿಗೆಯಿಂದ ಸ್ಥಾಪನೆ ಮಾಡಲಾಗಿದೆ. ಇದನ್ನ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರೇ ಉದ್ಘಾಟನೆ ಮಾಡ್ತಾರೆ. ಟಿಟಿಡಿ ಅಧ್ಯಕ್ಷರಾಗಿರುವಂತಹ ಬಿಆರ್ ನಾಯ್ಡು ಅವರು, ಮಂಡಳಿಯ ಸದಸ್ಯ ಆಗಿರುವಂತಹ ನರೇಶ್, ಹೆಚ್ಚುವರಿ ಇಒ ಆಗಿರುವಂತಹ ವೆಂಕಯ್ಯ ಚೌಧರಿ, ಸಿವಿಎಸ್ಒ ಮುರಳೀಕೃಷ್ಣ ಮತ್ತು ವಿಜಿಒ ರಾಮ್ಕುಮಾರ್ ಅವರೊಂದಿಗೆ ಕಮಾಂಡ್ ಕಂಟ್ರೋಲ್ ರೂಮ್ ಅನ್ನ ಪರಿಶೀಲನೆ ಮಾಡಲಾಯಿತು ಇವತ್ತು. ಇನ್ನು ಶ್ರೀವಾರಿ ದರ್ಶನಕ್ಕೆ ಪ್ರತಿದಿನ ಬರುವಂತಹ ಸಾವಿರಾರು ಭಕ್ತರ ಸಮಸ್ಯೆಗಳನ್ನ ಪರಿಶೀಲಿಸೋದಕ್ಕೆ ಈ ಒಂದು ಎಐ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಲಾಗಿದೆ.
నాకు లెవెన్ డేస్ టైం ఇచ్చారు సార్. మొత్తం from the where what you saw the picture అక్కడి నుంచి Eleven డేస్లో
అంటే అంతేలే, లెవెన్ డేస్ లెవెన్ డేస్లో అన్ని ఆర్డర్ చేసి తెప్పించేసే.
కరెక్ట్.